ಏನು ಹೇಳ್ಬೇಕಾಗಿಲ್ಲಪ್ಪ?
ಧ್ಯಾಮು ಸಟ್ಟಿ ಮಗ ನಾಮದೇವ.
ನಾಮದೇವ.
ನಾಮದೇವ ಆರು ವರ್ಷದವಿದ್ದಾಗಲೇ ಆ ಪಾಂಡುರಂಗನ ವಿಠಲ್ಗ ಸದಾ ನಿಧಿ ಧ್ಯಾಸದಿಂದ ಅವರ ಮಾಡಿದಂತ ಉದಿಯ ನಾಳೆಲೆ ಯಾವುದೇ ಅಡಿಗೆ ಮಾಡಿದ್ರು ಕೂಡ ಮೊದಲಿನ ರೊಟ್ಟಿ ಪಾಂಡುರಂಗಕ್ಕೆ ಹೋಗ್ಬೇಕಂತ ಹೇಳ್ಕೊಂಡು ನೇಮ್ ಇಟ್ಕೊಂಡಿದ್ದರು ಅವರು.
ಹೌದು. ಹೌದು.
ಆ ನೇಮದೊಳಗೆ ದಿನ ಬರ್ತಿದ್ದಂಗ ಆತನ ತಂದಿ ಬೇರೆ ಕೆಲಸಕ್ಕೆ ಹೋದಾಗ ತಾಯಿ ರೊಟ್ಟಿ ಮಾಡಿದಳು.
ಹೋದಾಗ
ದಿನ ನನ್ನ ಪತಿದೇವ ಪಾಂಡುರಂಗಾಗ ನಿವಾದಿ ಒಯ್ತಿದ್ದಳು.
ಹೌದು.
ಆ ಒಯ್ದಂತ ನಿವಾದಿಯನ್ನ ಇವತ್ತು ಒಯ್ಯವರು ಯಾರಿಲ್ಲ.
ಯಾರಿಲ್ಲ.
ಸಣ್ಣ ಮಗ ನಾಮದೇವ ಆರು ವರ್ಷದವಿದ್ದಾನೆ, ಹೆಂಗ ಮಾಡೋದು ತಿಳ್ಕೊಂಡು ಇದ್ರ ಇರುವತಕ್ಕ ತಿಳುನು ಅಂಗಳದೊಳಗ ಆಡುವಂತ ಕೂಸಿನ ಕರೆದ ಕಿರಂದ ಆ ರೊಟ್ಟಿ ನಿವಾದಿಯನ್ನ ನಾಮದೇವನ ಕೈಯಾಗ ಕೊಡ್ತಾಳ.
ಹೌದು. ಹಾ. ಹೌದು.
ನಾಮದೇವ, ದಿನನಿತ್ಯ ನಿಮ್ಮ ಅಪ್ಪ ಹೋಗಿ ಪಾಂಡುರಂಗನ ನಿವಾದಿ ಹೋದ ಊಟ ಮಾಡಿಸ್ಕೊಂಡು ಬರ್ತಿದ್ದ, ನೀನು ಹೋಗಿ ಊಟ ಮಾಡಿಸ್ಕೊಂಡು ಇಟ್ಟೊಬ್ರಾಯನ ಪಾಂಡುರಂಗನ ಊಟ ಮಾಡಿಸ್ಕೊಂಡು ಬಾ ಅಂತ ಹೇಳ್ಕಿರಂದ ಮಾಡಿದಂತ ನಿವಾದಿ ಮಗನ ಕೈ ಕೊಟ್ಟ ಹಚ್ಕೊಂಡ್ಲು.
ಹೌದು. ತಾಯಿ ಕಳಿಸಿರು. ಹೌದು.
ಆ ನಾಮದೇವ ರೊಟ್ಟಿ ನಿವಾದಿಯನ್ನು ತಗೊಂಡು ಹೋಗಿ ಪಾಂಡುರಂಗನ ಗುಡಿ ಒಳಗ ಹೊಕ್ಕ ಆ ನಿವಾದಿ ತಲೆಗಿಟ್ಟ.
ಹಾ. ಹೌದು. ಹೌದು.
ಭಗವಂತ, ನಾ ಎಂದೂ ಬಂದಿಲ್ಲ, ದಿನನಿತ್ಯ ನಮ್ಮ ತಂದೆ ಬರ್ತಿದ್ದ, ನೀನ್ ಹೆಂಗ್ ಊಟ ಮಾಡ್ತದ ನನಗಂತೂ ಗೊತ್ತಿಲ್ಲ, ಅದಕ್ಕೆ ಈಗ ನೀವು ಊಟ ಮಾಡಬೇಕು, ನೀ ಲಗುಟ್ ಊಟ ಮಾಡು, ನಾ ಮನಿಗೆ ಹೋಗವನಂತ ಹೇಳಿದಾಗ ಕಲ್ಲು ದೇವರ ಕಲಿಯುಗದಾಗ ಹೆಂಗ ಊಟ ಮಾಡಿದ್ದ ತಿಳ್ಕೊಂಡು ಒಂದು ಸಲ ಒದರಿದ, ಎರಡು ಸಲ ಒದರಿದ, ಮೂರನೇ ಸಲ ನಾಮದೇವಿ ಹೇಳಿದ.
ಹಾ. ಹೌದು. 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 ಹಾ ಹಾ. ಹಾ.
ಆರು ವರ್ಷದ ಕೂಸ, ಆರು ವರ್ಷದ ಕೂಸ ಪಾಂಡುರಂಗ, ನೀ ಊಟ ತನ್ನಂತ ನೀವದು ಊಟ ಮಾಡಿದಿ ಪಾಡ, ಜರ ಮಾಡುವ ಇದ್ರ ಇದ ನಿನ್ನ ಕರಿ ಕಲ್ಲಿಗೆ ನನ್ನ ಹನಿ ಹೊಡೆದ ಪ್ರಾಣ ಕೊಡ್ತನು, ಮನಿಗೆ ಹೋಗಂಗಿಲ್ಲ.
ಹೌದು. ಹಾ. ಹೌದು. ಹಾ. ಹೌದು.
ಊಟ ಮಾಡಂದ ಕಾಲಕ್ಕೆ ಪಾಂಡುರಂಗ ಕಲಿಯುಗದಾಗ ಕಲ್ಲ ದೇವರ ಒಳಗಿಂದ ಕಲ್ಲಿನೊಳಗ ಪ್ರತ್ಯಕ್ಷ ಆಗಿ ಆ ನಾಮದೇವನ ಕರ್ಕೊಂಡು ಊಟ ಮಾಡಿದ ಕಲಿಯುಗದಾಗ.
ಹಾಗೆ ಹೌದು.
ಅಂತ ಊಟ ಮಾಡಿಸಿ ಕರಂದ ಖಾಲಿ ತಟ್ಟ ಬಿಸಿಸ್ ಗೊತ್ತ ಕರಂದ ಮಗ ಮನಿಗೆ ಹೋದ.
ಹೋದ.
ತಂದಿ ಬಂದ ಕಡ್ದ ಆ ಪಾಂಡುರಂಗನ ಲೇಟ್ ಆಗೈತಿ ನೀವ ತಗೊಂಡು ನಾವು ಬರೋದ್ರೊಳಗನ ಮಗ ಖಾಲಿ ತಟ್ಟ ಬಿಸು ಬಿಸ್ಕೊಂಡ್ ಇದ್ರಿಗೆ ಬಂದ.
ಹೌದು. ಹೌದು. ಹಾ.
ಅವಾಗ ಬಂದ್ ಕೆರೆದು ಕೇಳ್ತಾನ, ಖಾಲಿ ತಟ್ಟ ಹಿಂಗ್ಯಾಕೆ ಬಿಸಾಕತ್ತಿದ್ದೋ, ಏನಾಗಿದ್ದೆ ಅಂತ ಕೇಳ್ದ.
ಹೌದು.
ತಂದೆ, ದಿನನಿತ್ಯ ನೀ ನಿವಾದಿ ಒಯ್ತಿದ್ದಿ, ಪಾಂಡುರಂಗನ ಉಣಿಸ್ತಿದ್ದಿಲ್ಲ ಗೊತ್ತಿಲ್ಲ, ಇವತ್ತು ನನ್ನ ಕೈಯಾಗ ನನ್ನ ತಾಯಿ ಆ ನಿವಾದಿ ರೊಟ್ಟಿ ಕೊಟ್ಟಾಳ, ನಾ ಪಾಂಡುರಂಗನ ಊಟ ಮಾಡಿಸಿ ಬನ್ನಿ ಅಂದವ.
ಹಾ. ಗೊತ್ತಿಲ್ಲ. ಹೌದು. ಹೌದು.
ದಿನ ನಾ ಬಂದಾಗ ಬಂದಿದ್ದೆ ಆ ಮಗನ ತಾಟಿನೊಳಗಿಂದ ರೊಟ್ಟಿಯಲ್ಲಿ ಹೋತಂತ ಕೇಳಿದವ.
ಹೌದು.
ಪಾಂಡುರಂಗನ ಉಣಿಸ್ಯಾನ ತಾವು ಹೇಳ್ತಾನ.
ಹೌದು.
ಕಲಿಯುಗದಾಗ ಕಲ್ದವ್ರು ಹೆಂಗ್ ಊಟ ಮಾಡ್ದೈತೋ, ನೀ ಹೆಂಗ್ ಊಟ ಮಾಡಿಸಿದಿಲ್ಲ, ದಿನನಿತ್ಯ ಕರಂದ ಕೈ ಮಾಡಿ ನಿವಾದಿ ಕರಂದ ಮಾಡಿ ನಾ ತರ್ತೀನಿ, ನೀ ಖಾಲಿ ತಟ್ಟ ಹೆಂಗ ತಂದೆ ಅಂತ ಕೇಳಿದ.
ಹಾ. ಹೌದು. ಹೌದು.
ಮಗ್ಗ ಅಪ್ಪಗ ವಾದ ಬಿತ್ತು.
ಹೌದು.
ಮಗ ಇದ್ದವ ದ್ಯಾಮು ಸಟ್ಟಿಗೆ ಹೇಳ್ದ, ನೋಡಪ್ಪ, ನಾ ಅಂತೂ ದೇವರ ಉಣಿಸಿ ಬಂದಿನಿ, ಮತ್ತ ದೇವರ ಊಟ ಮಾಡಿದ ಖರೆ ಐತಿ, ಮತ್ತೆ ನಿನಗೆ ಸಮಸ್ಯೆ ಬಂದೈತಂದ್ರ ಆ ದೇವರನ್ನ ಕೇಳಿಸ್ಕೊಡ್ತ ನಡಿ ಅಂದವ.
ಏನಂತ ಹೇಳ್ದ? ಹೌದು. ಹೌದು. ಹಾ. ಹೌದು.
ನೋಡ್ರಿ ಹೆಂಗೈತಿ. ಹಂಗಾದ್ರೆ ಮಗನ ನಡಿಯತ್ತಂದ.
ಹಾ.
ದಾಮುಸಟ್ಟಿ ಮುಂದಾದ, ಮಗ ಹಿಂದಾದ.
ಹೌದು.
ಮಗನ ತಗೊಂಡ ದೇವ್ರ ಗುಡಿ ಒಳಗೆ ಹೋಗಿ ಪಾಂಡುರಂಗನ ಹೋಗಿ ನಮಸ್ಕಾರ ಮಾಡಿದ.
ಹೌದು.
ಅವಾಗ ಹೇಳಿದ, ಭಗವಂತ ನನ್ನ ತಂದೆ ಹೆಂಗ್ ಊಟ ಮಾಡ್ಸದ್ ಗೊತ್ತಿಲ್ಲ, ನನ್ನ ಕೈಯಾರನೇ ನೀನ ಪ್ರತ್ಯಕ್ಷ ಆಗಿ ನನ್ನ ಕರ್ಕೊಂಡು ಊಟ ಮಾಡಿ.
ಹಾ. ಹೌದು. ಮಾಡಿ.
ನನ್ನ ತಂದೆಗೆ ಸಂಶಯ ಬಂದೈತಿ, ಕಲಿಯುಗದಾಗ ಕಲ್ಲು ದೇವ್ರು ಹೆಂಗ್ ಊಟ ಮಾಡ್ತಾನಂತ ನನ್ನ ಮ್ಯಾಲ ಆಸ್ಪದ ವರ್ಷನ, ಅದು ಖರೆ ಆಗ್ಬೇಕಂದ್ರೆ ನೀ ಹೆಂಗ್ ಉಂಡಿ ಬಂದ ಹಂಗ ಹೇಳಂದವ.
ಹೌದು. ಹೌದು. ಹೌದು.
ಕಲಿಯುಗದಾಗ ಒಂದೇ ಮಾತಿಗೆ ಪಾಂಡುರಂಗ ಕಲ್ಲಿನೊಳಗೆ ಎರಡನೇ ಸಲ ಪ್ರತ್ಯಕ್ಷ ಆಗಿ ತಂದೆಗೆ ದರ್ಶನ ಮಾಡಿಸಿಕೊಟ್ಟ ಮಗ.
ಹೌದು. ಹೌದು.
ದ್ಯಾಮು ಸತ್ಯತಾನ ಎಷ್ಟೋ ದಿನದಿಂದ ನಾ ನಿವಾದಿ ಮಾಡಕ್ ಬಂದಿನಿ, ಪಾಂಡುರಂಗ ನನಗೆ ದರ್ಶನ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಒಂದೇ ದಿವಸ ಬಂದಿ ಮತ್ತ ಅವನು ಊಟ ಮಾಡಿಸಿಕರಂದ ನಿಜವಾಗಿ ಊಟ ಮಾಡಿಸಿದಿ, ಅವನ ದರ್ಶನ ನನಗ ಮಾಡಿಸಿಕೊಟ್ಟ ಕಿರಂದ ಮಗನ ಪಾದ ತಂದೆ ಮುಗುದಾನ.
ಹೌದು. ಹೌದು. ಹೌದು.
ಇವು ಸಣ್ಣ ಮಾತಲ್ಲಿವ ಅಂತ ಭಗವಂತ ಮಾಡಿದ ಲೀಲಾಗಳದಾವ.
ಹೌದು. ಹೌದು.
ಹಂಗ ತಂದಿಗೆ ತಕ್ಕ ಮಗ ಆಗಬೇಕಂತ ಹೇಳಿ ಆ ಕೆಲವರು ಎಲ್ಲಾರು ತಂದೆ ಅಭಿಮಾನ ಇರ್ತೈತಿ.
ಹೌದು. ಹೌದು.
ಅಂತ ಅಭಿಮಾನವನ್ನ ಹಿರಿಯರು ಮಾಡಿದಂತ ಮಾಡುವ ಕರ್ತವ್ಯ ಇವು ಕಾರ್ಯಗಳು ಏನದಾವಲ್ಲ, ಮೊದಲು ಹಿರಿಯರು ಹೆಂಗ ಮಾಡ್ಕೊಂಡು ಬಂದಾರ ಹಂಗ ಹೋಗುವಂತ ಹಿರಿಯರ ಮಕ್ಕಳು ನಾವಾಗಬೇಕು.
ಹೌದು. ಹಾ. ಆಗಬೇಕು.
ಹೌದಲ್ಲ?
ಹೌದು.
ನಾರೇ ನೀರೇ ನಾರೇ ನೀರೇ ಅಂದ್ರೆ ದೇವ್ರ ಕಾಣಂಗಿಲ್ಲ.
ಹೌದು.
ಅದಕ್ಕೆ ಎಷ್ಟ ಭಕ್ತಿ ಮಾಡಿದ್ರು ಕೂಡ ನಾವು ಮಾಡಿದಂತ ಭಕ್ತಿಯ ಭಗವಂತನ ಜೊಲ ಮುಟ್ಟುವಂಗ ಸೇವಾ ಆಗಬೇಕು ಅಂತ ಹೇಳ್ಕೊಂಡು ಇಷ್ಟ ನಮ್ಮದು ಬೇಡಿಕೆ ಇರೋದು.
ಹೌದು.
ಅದಕ್ಕೆ ಇದನ್ನ ಹಾಡ ನಾಟಕ ಪಾರಿಜಾತ ಯಾಕೆ ಮಾಡ್ಯಾರ ಅಂತ ಕೇಳಿದ್ರ, ಹಾಡಿನ ಮುಖಾಂತರ ಆಟಿನ ಮುಖಾಂತರದೊಳಗ ಆ ಭಾವಾರ್ಥ ಮಾತ ಮುಖಾಂತರದಿಂದ ಎಷ್ಟೋ ಜನರಿಗೆ ಅಡಚಣೆ ಆದ ಅರಿವಿನೊಳಗೆ ಇರಲಾರದ ವಸ್ತುಗಳನ್ನ ನೆನಪಿಗೆ ತಂದಕರಿಂದ ಪ್ರಪಂಚದೊಳಗ ಒಳ್ಳೆ ಸಸಾರ ಆಗುವಂಗ ನಾವು ಸೇವಾ ಮಾಡ್ಬೇಕು.
ಹೌದು. ಹೌದು.
ಅದಕ್ಕೆಲ್ಲರೂ ಜನ ಮನಸ್ಸು ಆನಂದ ಆತಪ್ಪ ಅಂತಂದ್ರ ಭಗವಂತ ಕರುಣಾಸಾಗರ ಆಶೀರ್ವಾದ ಕೊಡ್ತಾನ ಅನ್ನೋದು ನಂಬಿಕೆ ಇಟ್ಟು ಸೇವಾ ಮಾಡ್ಬೇಕು.
ಹೌದು.
ಅದು ಎಲ್ಲಿ ಇವತ್ತು ನೋಡಿ ಅದು.
ಎಲ್ಲಿ ಬಂದ್ರಪ್ಪ? ವೈಕುಂಠ.